ಇಂಡಿಯಲ್ಲಿ ಶೀಘ್ರ ತಾಯಿ ಮಗುವಿನ ಆಸ್ಪತ್ರೆ, ಶಾಸಕರಾದ ಯಶವಂತರಾಯಗೌಡ ಪಾಟೀಲ. ಶೀಘ್ರದಲ್ಲೇ ಜಿಲ್ಲಾ ಮಟ್ಟದ ತಾಯಿ ಮಕ್ಕಳ ಆಸ್ಪತ್ರೆ ಸೇವೆ ಇಂಡಿಯಲ್ಲಿ ಒದಗಿಸಿಕೊಡೋದಕ್ಕೆ ಪ್ರಯತ್ನ ನಡೆದಿದ್ದು, ಶೀಘ್ರದಲ್ಲೇ ಆರಂಭವಾಗಲಿದೆ ಅಂತ ಶಾಸಕ ಯಶವಂತರಾಯಗೌಡ ಪಾಟೀಲ ಹೇಳಿದರು. ಅವರು ತಾಲೂಕು ಆಸ್ಪತ್ರೆ ಆವರಣದಲ್ಲಿ ಅಂದಾಜು ಐವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ ಸಾರ್ವಜನಿಕ ಆರೋಗ್ಯ ಘಟಕದ ನೂತನ ಪ್ರಯೋಗಾಲಯ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದರು. ನಾನು ನಿರೀಕ್ಷಿಸಿದಷ್ಟು ಆರೋಗ್ಯ ಸೇವೆ ಇಲ್ಲಿನ ಅಧಿಕಾರಿಗಳಿಂದ ಪ್ರಾಮಾಣಿಕವಾಗಿ ದೊರೆತಿರುವುದಿಲ್ಲ. ಡಾಕ್ಟರ್ ಯಾಳವಾರ ಅಂತವರು ಇಲ್ಲಿ ಪ್ರಾಮಾಣಿಕವಾಗಿ ಸಾರ್ವಜನಿಕ ಸೇವೆ ಮಾಡಿ ಹೋಗಿದ್ದಾರೆ. ಪ್ರಾಮಾಣಿಕತೆಯಿಂದ ಸೇವೆ ಮಾಡಿದವರ ಹೆಸರು ಅಜರಾಮರ ಇರುತ್ತೆ ಅಂತ ಹೇಳಿದರು. ಬಡವರು ವಿಶ್ವಾಸವಿಟ್ಟು ಚಿಕಿತ್ಸೆಗೆ ಆಸ್ಪತ್ರೆಗೆ ಬರುವ ವಾತಾವರಣ ನಿರ್ಮಾಣ ಮಾಡಬೇಕು. ಮಾಡುವ ಕೆಲಸದಲ್ಲಿ ಆತ್ಮಸಾಕ್ಷಿಗೆ ಹೆದರಿ ಸೇವೆ ಮಾಡಬೇಕು. ಸಂವೇದನಾಶೀಲರಾಗಿ ಬಡವರ ಆರೋಗ್ಯ ಸೇವೆ ಮಾಡಬೇಕು ಎಂದು ಹೇಳಿದರು. ಬಡವರಿಗೆ ನಿಸ್ವಾರ್ಥದಿಂದ ಸೇವೆ ಮಾಡಿ ಗುಣಪಡಿಸಿದಾಗ ಅವರು ನೀಡುವ ಹಾರೈಕೆ ಕುಟುಂಬಕ್ಕೆ ಸಲ್ಲತ್ತೆ ಎಂದರು. ಮಾನವೀಯತೆಯ ಸೇವೆ ಮುಖ್ಯವಾಗಿದ್ದು, ಅಂತಹ ಸೇವೆ ನಿಮ್ಮಿಂದ ಜನರಿಗೆ ಸಿಗಲಿ. ಮನುಷ್ಯತ್ವದಿಂದ ಬದುಕು ಸಾಗಿಸಿದ್ರೆ ಅದುವೇ ಸಾರ್ಥಕ ಬದುಕು ಎಂದರು. ತಾಲೂಕಿನಿಂದ ಆಸ್ಪತ್ರೆಗೆ ಬರುವ ಜನರಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೇವೆ ಒದಗಿಸಬೇಕು. ರೋಗಿಗಳು ನಮ್ಮ ಆಸ್ಪತ್ರೆಯ ಅತಿಥಿಗಳು ಎಂಬ ಭಾವನೆಯಿಂದ ಒಳ್ಳೆಯ ಸೇವೆ ಒದಗಿಸಬೇಕು ಎಂದರು. ತಾಲೂಕಿನಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಕಡೆಗೆ ಗಮನ ಹರಿಸಬೇಕು. ಭ್ರಷ್ಟಾಚಾರ ರಹಿತ ಸೇವೆ, ಸ್ವಚ್ಛತೆ, ಗುಣಮಟ್ಟದ ಸೇವೆಗೆ ಆದ್ಯತೆ ನೀಡಬೇಕು. ಆರೋಗ್ಯ ಸಂಪತ್ತಿಗಿಂತ ದೊಡ್ಡ ಸಂಪತ್ತು ಬೇರೆ ಇಲ್ಲ. ಪ್ರತಿಯೊಬ್ಬರೂ ಆರೋಗ್ಯದ ಕಡೆಗೆ ಗಮನ ಹರಿಸಬೇಕು. ಕೋವಿಡ್ ಬಗ್ಗೆ ಭಯ ಪಡದೆ ಜಾಗೃತರಾಗಿರಬೇಕು. ಅಂತರ ಕಾಪಾಡಿಕೊಳ್ಬೇಕು ಅಂತ ಹೇಳಿದರು. ಡಿಎಸ್ಒ ಡಾಕ್ಟರ್ ಇನಾಮದಾರ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಎಸಿ ಅನುರಾಧ ವಸ್ತ್ರದ, ತಹಶೀಲ್ದಾರ್ ಬಿಎಸ್ ಕಡಕಬಾವಿ, ತಾಲೂಕು ಪಂಚಾಯಿತಿ ಇಒ ನಂದೀಪ್ ರಾಠೋಡ, ಡಾಕ್ಟರ್ ಇಂಗಳೆ, ಲಿಂಬಾಜಿ ರಾಠೋಡ, ಜಹಾಂಗೀರ ಸೌದಾಗರ, ಜಾವಿನಾ ಮೊಮಿನಾ ಇಲಿಯಾಸ್ ಜಾವೇದಾ ಮೊಮಿನಾ ಇಲಿಯಾಸ ಬುರಾಮಣಿ, ಪ್ರಶಾಂತ ಕಾಳೆ, ಡಾಕ್ಟರ್ ಅರ್ಚನಾ ಕುಲಕರ್ಣಿ, ಜೀತಪ್ಪ ಕಲ್ಯಾಣಿ, ಭೀಮಾಶಂಕರ ಮೂರಮನ, ಮುಸ್ತಾಕ ಇಂಡಿಕರ, ಸತೀಶ ಕುಂಬಾರ, ಡಾಕ್ಟರ್ ರಾಜೇಶ್ ಕೋಳೆಕರ, ಸಂತೋಷ ಪರಸನವರ, ಶಿವಯೋಗಪ್ಪ ಚನಕೊಂಡ, ಭೀಮಣ್ಣ ಕವಲಗಿ, ಸುಧೀರ ಕರಕಟ್ಟಿ, ಡಾಕ್ಟರ್ ಅಮಿತಾ ಕೊಳೆಕರ, doctor Dhumagunda, doctor Ravi, doctor Praveena, doctor Vipula, doctor Santosh, doctor Vikas, Ravipola, Vijayalakshmi Hadimani ಮೊದಲಾದವರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ವಿಶೇಷ ಆಸಕ್ತಿಯಿಂದ ಕರ್ನಾಟಕ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಅಂಥದ್ದೇ ಒಂದು ನಮ್ಮಲ್ಲಿ ಈಗಾಗಲೇ ಪ್ರಾಸ್ತಾವಿಕವಾಗಿ ಇನಾಮದಾರ್ ಅವರು ಸೋದರಿ ಅರ್ಚನಾ ಕುಲಕರ್ಣಿ ಅವರು ಇದ್ರ ಬಗ್ಗೆ ತಮ್ಮ ಹತ್ರ ಮಾಹಿತಿಯನ್ನ ನೀಡಿದ್ದಾರೆ. ಆರೋಗ್ಯ ಸಂಪತ್ತೇ ಎಲ್ಲಕ್ಕಿಂತ ದೊಡ್ಡ ಸಂಪತ್ತು ಅನ್ನೋದನ್ನ ನಾವೆಲ್ಲರೂ ತಿಳ್ಕೊಂಡಿದ್ದೀವಿ. ಮನುಷ್ಯನ ಬದುಕಿಗೆ ಬಹಳ ಮುಖ್ಯವಾಗಿ ಇರ್ತಕ್ಕಂಥ ಇವರೆಲ್ಲರನ್ನ ನಾವು ನಾರಾಯಣನ ಕಾಣ್ತೀವಿ, ವೈದ್ಯ ನಾರಾಯಣ ಭವ ಅಂತೇಳಿ. ಒಬ್ಬ ಮನುಷ್ಯ ಹುಟ್ಟಿ ಬಂದ ನಂತರ ಸಾಯುವವರೆಗೆ ನಮಗೇನಾದರೂ ಆರೋಗ್ಯದಲ್ಲಿ ಏರುಪಾರು ಆದಕ್ರೆ ಇವ್ರ ಹತ್ರ ಹೋಗ್ತೀವಿ ನಾವು. ಪೇಯಿಂಗ್ ಕೆಪಾಸಿಟಿ ಇದ್ದವರು, ಆರ್ಥಿಕವಾಗಿ ಸದೃಢ ಇದ್ದಿದ್ದವರು ದೊಡ್ಡ ದೊಡ್ಡ ಪ್ರೈವೇಟ್ ಕಾರ್ಪೊರೇಟ್ ಹಾಸ್ಪಿಟಲ್ಗಳಿಗೆ ಹೋಗ್ತಾರೆ. ಅವ್ರಿಗೆ ಯಾರು ಆರ್ಥಿಕವಾಗಿ ಸದೃಢ ಇರೋದಿಲ್ಲ, ಅವರಿಗೆ ಸರ್ಕಾರ ಆರೋಗ್ಯವನ್ನ ನೀಡಬೇಕಾದದ್ದು ನಾಗರಿಕ ಸಮಾಜದ ಸರ್ಕಾರದ ಕರ್ತವ್ಯ ಅದು. ಸೊ ಅಂಥದ್ದು ಒಂದು ವಿನೂತನ ಕಾರ್ಯವನ್ನ ಇವತ್ತು ನಮ್ಮ ಸರ್ಕಾರ ನಮ್ಮ ಭಾಗಕ್ಕೆ ಕೊಟ್ಟಿದೆ. ಇದರ ಸದುಪಯೋಗ ಈ ಭಾಗದ ಎಲ್ಲ ಜನರು ಪಡ್ಕೋಬೇಕು. ಇದ್ರ ಉಪಯೋಗ ಈ ಭಾಗದ ಜನರಿಗೆ ತಲುಪಲಿ ಅಂತೇಳಿ. ಇದೊಂದು ತಾಲೂಕಾ ಆಸ್ಪತ್ರೆ. ಈ ಆಸ್ಪತ್ರೆಗೆ ಅನೇಕ ಹೊಸ ಆವಿಷ್ಕಾರಗಳ ಬೆಳವಣಿಗೆ ಆಗ್ತಾ ಹೋಗ್ತಾ ಇದೆ. ಇನ್ನು ಮುಂದಿನ ದಿನಮಾನದಲ್ಲಿ ಕೆಲವು ಕಾನ್ಸೆಪ್ಟ್ಗಳನ್ನ ಇಟ್ಟುಕೊಂಡಿದ್ದೀವಿ ನಾವು. ತಾಯಿ ಮಕ್ಕಳ ಆಸ್ಪತ್ರೆ, ಬಹುತೇಕ ಆಸ್ಪತ್ರೆ ಇಲ್ಲಿ ಬಂತು ಅಂದ್ರೆ ಜಿಲ್ಲಾ ಮಟ್ಟದ ಒಂದು ಆಸ್ಪತ್ರೆ ಲೆವೆಲ್ ಇಲ್ಲೊಂದು ಆ ಒಂದು ಸೇವೆ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಕೆಲವು, ನಾನಿವತ್ತು ಮಾಸ್ಕ್ ಹಾಕೊಂಡು ಬಂದೆ, ನಮ್ಮ ಮುಖ್ಯಮಂತ್ರಿಗಳು ಮೈಸೂರು ಜನತಾ ದರ್ಶನದಲ್ಲಿ ಇದಕ್ಕೆ ಚಾಲನೆಯನ್ನು ನೀಡೋದು. ಕಾರಣ ಏನು ಅಂದ್ರೆ, ಕೋವಿಡ್ ಎರಡು ಸಾವಿರದ ಹತ್ತೊಂಬತ್ತರಿಂದ ಪ್ರಾರಂಭ ಆಗಿ ಒಂದೂವರೆ ಎರಡು ವರ್ಷ ಈ ಪ್ರಪಂಚವನ್ನ ನಲುಗಿಸೋದನ್ನ ನಾವೆಲ್ಲ ಕಂಡಿದೀವಿ, ಕೇಳಿದೀವಿ, ನೋಡಿದೀವಿ. ಸೊ ಅಂಥದ್ದೇ ಒಂದು ಮಹಾಮಾರಿ ಮತ್ತೆ ಹೊಸ ರೂಪಾಂತರಗೊಂಡು ಅದರ ಪ್ರಾರಂಭಿಕ ಹಂತದಲ್ಲಿ ಇವತ್ತು ಪ್ರಾರಂಭ ಆಗಿದೆ. ಭಯಪಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಆದರೂ ಜಾಗೃತಿಯಿಂದ ಇರಬೇಕಾದಂಥ ಸನ್ನಿವೇಶ ಇದಿದೆ. ಅದಕ್ಕಾಗಿ ನಾನು ಈ ಭಾಗದ ಎಲ್ಲ ಜನರಲ್ಲಿ ವಿಶೇಷವಾಗಿ ಅರವತ್ತರ ಮೇಲೆ ಆರೋಗ್ಯವಾಗಿ ಇರ್ಲಿಕ್ಕೆ ನಮಗ ಈ ಮಾಸ್ಕ್ ಬಹಳ ಸಹಾಯ ಮಾಡ್ತದೆ ಮತ್ತು ಅಂತರವನ್ನ ಕೈಕೊಂಡು ಎಷ್ಟು ಸಾಧ್ಯದಷ್ಟು ಗುಂಪುಗಳನ್ನ ರಚನೆ ಆಗಲಿ ಇರಲಾರ್ದಂಗ, ಆಮೇಲೆ ಯಾರಿಗಾದ್ರೂ ಶೀತ, ಕೆಮ್ಮ, ನೆಗಡಿ ಬಂತು ಅಂದ್ರೆ ಅದಕ್ಕೆ ಅಲಕ್ಷ್ಯ ವಹಿಸಲಾರ್ದಂಗ, ಎಲ್ಲಾನೇ ಕೋವಿಡ್ ಇಲ್ಲ, ಆದ್ರೂ ಸ್ವಲ್ಪ ಜಾಗೃತಿ ಇರತಕ್ಕಂಥ ಪ್ರಯತ್ನ ನಾವು ಮಾಡಬೇಕಾಗ್ತದೆ. ಸೊ ನಾವ್ ಯಾರು ಇದನ್ನ ಹೇಳ್ಬೇಕಾಗಿಲ್ಲ ನಿಮಗೆ. ಬಹುತೇಕ ಕೋವಿಡ್ಕ್ಕೆ ಏನೆಲ್ಲ ಸಮಸ್ಯೆ ಅನ್ನೋದನ್ನ ನೋಡಿದೀವಿ, ಕೇಳಿದೀವಿ. ಆ ಕರಾಳ ದಿನಗಳನ್ನ ನೆನಪಿಸಿಕೊಂಡ್ರೆ ಎಲ್ಲರಿಗೂ ನೋವಾಗ್ತದೆ. ನಮ್ಮ ಜೊತೆಗಿರ್ತಕ್ಕಂಥ ಅನೇಕ ಜನರನ್ನ ಕಳ್ಕೊಂಡಿವಿ ನಾವು. ಪ್ರಪಂಚದಾಗಿನ ಬಹಳ ದಿನ ಬಾಳಿ ಬದುಕಬೇಕಾಗಿತ್ತು ಅಂತ ಅನೇಕ ಆತ್ಮೀಯರನ್ನ, ಹಿರಿಯರನ್ನ, ಯುವಕರನ್ನ ಕಳ್ಕೊಂಡಿವಿ ನಾವು.